ಆತ್ಮೀಯ ಮಿತ್ರರೇ ನಮಸ್ಕಾರ. ನಾನು ನಿಮ್ಮ Vinayak Asangi. ಹಲವು ದಿನಗಳ ಬಳಿಕ ಮತ್ತದೇ ಅದ್ಭುತ ಐತಿಹ್ಯಕ್ಕೆ ಸಾಕ್ಷಿಯಾದ ಒಂದು ಸುಂದರ ಜಾಗಕ್ಕೆ ತಮ್ಮನ್ನು ಭಾವನಾತ್ಮಕವಾಗಿ ಕರೆದುಕೊಂಡು ಬರುತ್ತಿದ್ದೇನೆ. ಅದು ಬೇರೆಲ್ಲೂ ಅಲ್ಲ, ಮಹಾರಾಷ್ಟ್ರದ ಖಿದ್ರಾಪುರ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲ. ನಾದವನ್ನು ನುಡಿಸಿದ ರಾಮಂಗೆ ಅರೆ ಆಯುಷ್ಯವಾಯಿತು, ವೇದವ ನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಎಂಬ ಬಸವಣ್ಣನವರ ವಚನದಂತೆ ಶಿವನು ಸಿಟ್ಟಿನಲ್ಲಿ ಸಿಡಿಲ ಅಗ್ನಿಯಾದರೂ ಭಕ್ತಿಯಲ್ಲಿ ಬೆಣ್ಣೆಯಂತ ಕರಗುವ ಮನ ಅವನದು. ಈ ಕೋಪೇಶ್ವರ ಅವತಾರದ ದೇವಾಲಯದ ಬಗ್ಗೆ ಹಾಗೂ ಕೋಪೇಶ್ವರ ಎಂಬ ವಿಶೇಷ ಹೆಸರಿನ ಒಂದು ಸ್ವಾರಸ್ಯಕರ ಸಂದರ್ಭವನ್ನು ತಮಗೆ ವಿವರಿಸುತ್ತಾ ಈ ಒಂದು ಪ್ರಯಾಣವನ್ನು ತಮಗೆ ಅತ್ಯಂತ ಹರ್ಷದಾಯಕವಾಗಿ ಮಾಡುತ್ತೇವೆ. ಕೋಪೇಶ್ವರ ದೇವಾಲಯವು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಖಿದ್ರಾಪುರದಲ್ಲಿದೆ. ಸಾಂಗ್ಲಿಯಿಂದ ಸುಮಾರು 36 ಕಿಲೋಮೀಟರ್ ಹಾಗೂ ಕೊಲ್ಲಾಪುರದಿಂದ 60 ಕಿಲೋಮೀಟರ್ ದೂರವಿದೆ. ನಾವು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಗಡಿ ತಾಲೂಕು ಅಥಣಿ ಮಾರ್ಗವಾಗಿ ಬೆಳಗಾವಿ ವಿಜಯಪುರ ಹೆದ್ದಾರಿಯ ಶಿರುಗುಪ್ಪಿಯಿಂದ ಜೂಗಳದವರೆಗೆ ರಸ್ತೆಯ ಮಾರ್ಗವಾಗಿ ಪ್ರಯಾಣ ಬೆಳೆಸಿದೆವು. ನಂತರ ಕೃಷ್ಣಾ ನದಿಯನ್ನು ಬೋಟಿನ ಮೂಲಕ ಪ್ರಯಾಣ ಬೆಳೆಸಲೇಬೇಕು. ಕೆಲವು ಬೋಟುಗಳು ಮಾತ್ರ ಇರುವುದರಿಂದ ಸ್ವಲ್ಪ ಹೊತ್ತು ನದಿಯ ತೀರದಲ್ಲಿ ದಾರಿ ಕಾಯಬೇಕು. ಆದರೂ ಪರವಾಗಿಲ್ಲ, ನದಿಯ ತಟದಲ್ಲಿರುವ ನಿಸರ್ಗ ಸೌಂದರ್ಯ ನಮ್ಮನ್ನು ನೀರಸವಾಗಲು ಎಂದೂ ಬಿಡದು. ಕೃಷ್ಣೆಯ ಮಡಿಲಿನಲ್ಲಿ ಸಾಗುವ ಜಲಮಾರ್ಗ ನಮ್ಮನ್ನು ಅತ್ಯಂತ ಹರ್ಷಚಕಿತರನ್ನಾಗಿ ಮಾಡಿಬಿಡುತ್ತದೆ. ಪುಟ್ಟ ಪುಟ್ಟ ತೆರೆಗಳನ್ನು ದಾಟುವಾಗ ಅಗಮ್ಯವಾದ ಕೋಪೇಶ್ವರನ ಐತಿಹ್ಯದ ಸ್ವಾರಸ್ಯವು ಪ್ರತಿ ಕ್ಷಣ ಮನಸ್ಸಿನಲ್ಲಿ ಪ್ರಶ್ನೆಗಳ ತೆರೆಗಳೇ ಬರುತ್ತವೆ. ಈ ನನ್ನ ಸಂಚಾರಿ ಹವ್ಯಾಸಕ್ಕೆ ಅಥಣಿಯ ಗೆಳೆಯರೊಬ್ಬರು ಸಾಥ್ ನೀಡಿದ್ದರು ಮತ್ತು ಛಾಯಾಚಿತ್ರಗಳ ಕೃಪೆ ಕೂಡ ಅವರದೇ ಎಂಬುದು ಇಲ್ಲಿ ಹೇಳಲೇಬೇಕು. ಕೃಷ್ಣೆಯ ದಡ ತಲುಪಿದ ನಂತರ ಬರುವುದೇ ಖಿದ್ರಾಪುರ. ಬೋಟಿನಿಂದ ಕೆಲ ಹೆಜ್ಜೆ ದೂರು, ತುಂಬ ಕೆಸರು ಹಾಗೂ ಇದೊಂದು ಕಾಡು ಕಾಲು ಮಾರ್ಗ ಎಂದು ಹೇಳಬಹುದು. ತದನಂತರ ಕಲ್ಲಿನ ಮೆಟ್ಟಿಲುಗಳು ಬರುತ್ತವೆ. ಸ್ವಲ್ಪ ಮುಂದುವರೆದರೆ ಬಂದೇ ಬಿಟ್ಟಿತು ಖಿದ್ರಾಪುರ. ವಾವ್, ಅದೆಂಥ ಅದ್ಭುತ ವಾಸ್ತುಶಿಲ್ಪ ಕೆತ್ತನೆ! ಒಂದು ಪೆನ್ನಿನಿಂದ ಪೇಪರ್ನಲ್ಲಿ 4 ಗೆರೆ ಹಾಕಿ ಚಿತ್ರಿಸಲು ಪರದಾಡುವ ನಾವೆಲ್ಲ ಕಠೋರ ಕಲ್ಲುಗಳನ್ನು ಉಳಿಯಿಂದ ಕೆತ್ತಿ ನಿರ್ಮಿಸಿದ ಶಿಲ್ಪಿಗಳಿಗೆ ನನ್ನ ಪ್ರಣಾಮಗಳು. ಪ್ರಸ್ತುತ ದೇವಾಲಯವನ್ನು ಮಹಾರಾಷ್ಟ್ರದ ಶಿಲಾಹಾರ ರಾಜರು ನಿರ್ಮಿಸಿದ್ದಾರೆ. ವಿಶೇಷವೆಂದರೆ ಇವರು ರಾಷ್ಟ್ರಕೂಟರ ಸಾಮಂತರಾಗಿದ್ದರು. ಇದು 12ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳಲಾಗಿದೆ. ಕೋಪೇಶ್ವರನ ಹೆಸರೇ ಹೇಳುವಂತೆ ಕೋಪ ಅಂದರೆ ಕ್ರೋಧ, ಸಿಟ್ಟು ಎಂಬ ಅರ್ಥ ನೀಡುತ್ತದೆ. ಇದರ ಪೌರಾಣಿಕ ಹಿನ್ನೆಲೆ ನಮ್ಮನ್ನು ಇನ್ನಷ್ಟು ಕುತೂಹಲಕಾರಿಯನ್ನಾಗಿಸುತ್ತದೆ ಎಂದು ಹೇಳಿದರೆ ತಪ್ಪಾಗಲಾರದು. ಅದೇನೆಂದರೆ, ಬ್ರಹ್ಮನ ಮಗ ಪ್ರಜಾಪತಿ ದಕ್ಷರಾಜ, ಇವನ ಕಿರಿಯ ಮಗಳು ದೇವಿ ಸತಿ.
ದೇವಿ ಸತಿ ಪರಶಿವನ ಧರ್ಮಪತ್ನಿ. ತನ್ನ ಮಗಳು ಶಿವನನ್ನು ಮದುವೆಯಾಗಿರುವುದು ದಕ್ಷನಿಗೆ ಇಷ್ಟವಿರಲಿಲ್ಲ. ಒಂದು ದಿನ ದಕ್ಷರಾಜನು ಮಹಾಯಜ್ಞ ಕಾರ್ಯವನ್ನು ಏರ್ಪಡಿಸಿ ದೇವಾನುದೇವತೆಗಳಿಗೆ ಆಹ್ವಾನ ನೀಡಿದನು. ಆದರೆ ಭಗವಾನ್ ಶಿವ ಮತ್ತು ಸತೀದೇವಿಗೆ ಆಹ್ವಾನ ನೀಡಿರಲಿಲ್ಲ. ಈ ಕುರಿತು ಸತೀದೇವಿ ಶಿವನೊಂದಿಗೆ ಚರ್ಚಿಸಿ ನಂದಿಯನ್ನು ಕರೆದುಕೊಂಡು ರಾಜ ದಕ್ಷನ ಯಜ್ಞ ಕಾರ್ಯಕ್ಕೆ ಹೋಗಲು ಮುಂದಾಗುತ್ತಾಳೆ. ಈ ಕಾರ್ಯದಲ್ಲಿ ದೇವಾನುದೇವತೆಗಳಿಗೆ ಅತ್ಯಂತ ಗೌರವ ಮರ್ಯಾದೆ ನೀಡುತ್ತಾನೆ. ಆದರೆ ತನ್ನ ಇಷ್ಟಕ್ಕೆ ವಿರುದ್ಧವಾಗಿ ಮದುವೆಯಾದ ಸತೀದೇವಿ ಮತ್ತು ಅವಳ ಪತಿ ಶಿವನನ್ನು ಎಲ್ಲರೆದುರು ಅತ್ಯಂತ ಹೀನಾಯವಾಗಿ ಅವಮಾನಿಸುತ್ತಾನೆ. ಈ ಅವಮಾನವನ್ನು ತಾಳದ ಸತೀದೇವಿ ಉರಿಯುತ್ತಿರುವ ಯಜ್ಞದ ಬೆಂಕಿಯಲ್ಲಿ ಹಾರಿ ತನ್ನ ಪ್ರಾಣವನ್ನು ಅಗ್ನಿಗೆ ಅರ್ಪಣೆ ಮಾಡಿಬಿಡುತ್ತಾಳೆ. ಈ ವಿಷಯ ತಿಳಿದ ಭಗವಾನ್ ಶಿವ ಕ್ರೋಧಗೊಂಡು ಸಿಡಿಲಿನಂತೆ ಆರ್ಭಟಿಸುತ್ತಾನೆ. ನೇತ್ರದಿಂದ ಬೆಂಕಿ ಉಗುಳುತ್ತಾನೆ. ಅವನ ವಿಧ್ವಂಸಕ ರೂಪ ದೇವಾನುದೇವತೆಗಳಿಗೆ ಭಯ ಹುಟ್ಟಿಸುತ್ತದೆ. ಶಿವನು ತನ್ನ ಜಡೆಯ ಕೂದಲನ್ನು ಕಿತ್ತು ನೆಲದ ಮೇಲೆ ಎಸೆಯುತ್ತಾನೆ. ಆವಾಗ ವೀರಭದ್ರ ಮಹಾಸ್ವಾಮಿಯ ಉಗ್ರ ಅವತಾರ ತಾಳುತ್ತದೆ. ಬೆಂಕಿಯ ಕೆನ್ನಾಲೆ ಉಗುಳುವ ಕಣ್ಣು, ಕಪ್ಪು ವರ್ಣದ ಭಯಭೀತಗೊಳಿಸುವ ಅವನ ಮುಖ ಕಂಡು ಗಾಬರಿಯಾಗುವ ದಕ್ಷನ ತಲೆಯನ್ನು ಕ್ಷಣಾರ್ಧದಲ್ಲಿ ಕತ್ತರಿಸಿ ಬಿಡುತ್ತಾನೆ. ಅವನ ರುಂಡವು ಯಜ್ಞದ ಅಗ್ನಿಯಲ್ಲಿ ಹಾರಿ ಬೀಳುತ್ತದೆ. ನಂತರ ವಿಷ್ಣು ಮತ್ತು ದೇವಾನುದೇವತೆಗಳು ಶಿವನನ್ನು ಸಮಾಧಾನಪಡಿಸಲು ಯತ್ನಿಸುತ್ತಾರೆ. ಕೊನೆಗೆ ಶಾಂತಗೊಂಡ ಶಿವ ದಕ್ಷನ ಮುಂಡಕ್ಕೆ ಮೇಕೆಯ ರುಂಡವನ್ನು ಪುನಃ ಸ್ಥಾಪಿಸಿ ಜೀವ ಕರುಣಿಸುತ್ತಾನೆ. ಕೋಪಗೊಂಡ ಶಿವನ ಈ ಅವತಾರವೇ ಕೋಪೇಶ್ವರ. ಶಿವನನ್ನು ಶಾಂತಗೊಳಿಸಲು ವಿಷ್ಣು ಖಿದ್ರಾಪುರ ಎಂಬ ರಮಣೀಯ ಸ್ಥಳಕ್ಕೆ ಕರೆತಂದನು ಎಂಬ ನಂಬಿಕೆ ಇದೆ. ಅಂತೆಯೇ ಗರ್ಭಗುಡಿಯಲ್ಲಿ ಶಿವ ಮತ್ತು ವಿಷ್ಣು ಇಬ್ಬರು ಲಿಂಗ ರೂಪದಲ್ಲಿ ದರ್ಶನ ನೀಡುವುದು ಇಲ್ಲಿನ ಇನ್ನೊಂದು ವಿಶೇಷ. ನಿಮಗೆಲ್ಲ ಈ ವಿಶೇಷ ಸಂಚಿಕೆ ಇಷ್ಟವಾಯಿತು ಎಂದು ಭಾವಿಸುತ್ತಾ, ಇನ್ನು ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ವಿಶೇಷ ವಾಸ್ತುಶಿಲ್ಪ, ಅದ್ಭುತ ಕಲಾ ವೈಭವವನ್ನು ಹೊಂದಿರುವ ಇನ್ನೊಂದು ಸ್ಥಳದ ಬಗ್ಗೆ ವಿವರಿಸುತ್ತೇನೆ, ನಿರೀಕ್ಷಿಸಿ.